ಆತ್ಮೀಯರೇ, ಸಂಘರ್ಷ ನ್ಯೂಸ್ಗೆ ಹಾರ್ದಿಕವಾದಂತಹ ಸ್ವಾಗತ. ನಿನ್ನೆಯ ದಿನ ಬಳ್ಳಾರಿ ಜಿಲ್ಲೆಯಲ್ಲಿ ಏನು ದಲಿತ ಪರ ಹೋರಾಟಗಾರರು, ಉದ್ಯಮಿದಾರರು ಆಗಿರ್ತಕ್ಕಂಥ ಸಿ ನರಸಪ್ಪ ಅವರ ಮಗಳ ಮದುವೆಯ ಕಾರ್ಯಕ್ರಮದಲ್ಲಿ ಹೃದಯವಂತ ನಾಯಕರು, ಕಷ್ಟದಲ್ಲಿರ್ತಕ್ಕಂಥ ಜನರಿಗೆ ತಕ್ಷಣವೇ ಸ್ಪಂದಿಸುವಂತಹ ದಲಿತ ಸಮುದಾಯದ ಮೇರು ನಾಯಕರಾಗಿರ್ತಕ್ಕಂಥವರು ಮತ್ತು ಸ್ಲಂ ಬೋರ್ಡ್ನ ಅಧ್ಯಕ್ಷರು ಮತ್ತು ಹುಬ್ಳಿ ಪೂರ್ವ ವಿಧಾನಸಭಾ ಕ್ಷೇತ್ರದ ಶಾಸಕರು ಆಗಿರ್ತಕ್ಕಂಥ ಸನ್ಮಾನ್ಯ ಪ್ರಸಾದ್ ಅಬ್ಬಯ್ಯನವರು ಈ ಒಂದು ಮದುವೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ವಧುವರರಿಗೆ ಆಶೀರ್ವದಿಸಿರ್ತಕ್ಕಂತಹ ಒಂದು ಕಾರ್ಯಕ್ರಮ ನಿನ್ನೆ ನಡೆಯಿತು. ಈ ಸಂದರ್ಭದಲ್ಲಿ ಸುಭಾಷ್ ನಾಟೇಕರ್ ಅವರು ಸೇರಿದಂತೆ ನಾಡಿನ ಅನೇಕ ದಲಿತ ಪರ ನಾಯಕರುಗಳು, ಹೋರಾಟಗಾರರು, ಉದ್ಯಮಿದಾರರು, ನೌಕರ ಬಾಂಧವರು ಸೇರಿದಂತೆ ಎಲ್ಲರೂ ಕೂಡ ಸೇರಿದ್ದರು. ಈ ಮದುವೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಪ್ರಸಾದ್ ಅಬ್ಬಯ್ಯನವರು ಆ ಜನಸಾಮಾನ್ಯರಂತನೇ ಈ ಮದುವೆಯ ಊಟವನ್ನ, ರುಚಿಯನ್ನ ಸವಿದಿರುವಂತಹ ಆ ಘಟನೆ ನಡೆಯಿತು. ಅದಷ್ಟೇ ಅಲ್ಲದೇನೆ ಮದುವೆಯಲ್ಲಿ ಬಂದಿರತಕ್ಕಂಥ ಅನೇಕ ನಾಯಕರುಗಳಿಗೆ ಪ್ರಸಾದ್ ಅಬ್ಬಯ್ಯನವರು ಒಂದು ಮಾದರಿಯಾದರು ಅಂತಾನೆ ಹೇಳ್ಬೋದು. ಬಹಳಷ್ಟು ಜನ ಮದುವೆಗೆ ಅಟೆಂಡ್ ಆಗ್ತಾರೆ, ಆದರೆ ಸಾಮಾನ್ಯರಂತೆ ಕುಳಿತುಕೊಂಡು ಊಟ ಮಾಡುವಂಥದ್ದು. ಇದೇ ಸಂದರ್ಭದಲ್ಲಿ ಅಲ್ಲಿ ಏನು ವಾದ್ಯಗೋಷ್ಠಿ ನಡೆಸ್ತಕ್ಕಂಥ ಆ ಜನರಿಗೆ ಒಂದಿಷ್ಟು ಬಹುಮಾನವನ್ನ ಕೂಡ ಹಣದ ರೂಪದಲ್ಲಿ ಪ್ರಸಾದ್ ಅಬ್ಬಯ್ಯ ಸಾಹೇಬರು ನೀಡಿದರು. ಮದುವೆಗೆ ಇವರು ಬಂದ ತಕ್ಷಣವೇ ಒಂದು ದೊಡ್ಡ ಕಳೆ ಬಂದಂತಾಯಿತು. ಬಹಳಷ್ಟು ನಮ್ಮ ದಲಿತ ಸಮುದಾಯದ ಎಲ್ಲ ನಾಯಕರುಗಳು ಸಹ ಪ್ರಸಾದ್ ಅಬ್ಬಯ್ಯ ಸಾಹೇಬರನ್ನ ಮುತ್ತಿಕೊಂಡ್ರು. ಒಂದು ರೀತಿ ಸಿ ನರಸಪ್ಪ ಅವರ ಮದುವೆಗೆ ಒಂದು ರಾಜಕಳೆ ಬಂತಾನೆ ಅಂತ ಹೇಳ್ಬೋದು. ಪ್ರಸಾದ್ ಅಬ್ಬಯ್ಯನವರು ನಿನ್ನೆ ಬಳ್ಳಾರಿ ಜಿಲ್ಲೆಯಲ್ಲಿ ಒಂದು ಸಂಚಲನವನ್ನೇ ಮೂಡಿಸಿದ್ರು ಅಂತಾನೆ ಹೇಳಬಹುದಾಗಿದೆ. ಸಿ ನರಸಪ್ಪ ಅವರ ಈ ಒಂದು ಮದುವೆಯ ಕಾರ್ಯಕ್ರಮದಲ್ಲಿ ಆತ್ಮೀಯವಾಗಿ ಭಾಗವಹಿಸಿ ನವಜೋಡಿಗಳಿಗೆ ಶುಭ ಕೋರಿದರು. ಇದಾದ ನಂತರ ಅದೇ ಒಂದು ಮದುವೆ ಕಾರ್ಯಕ್ರಮಕ್ಕೆ ಮಾಜಿ ಸಚಿವರು ಆಗಿರ್ತಕ್ಕಂತಹ ನಿಮ್ಮೆಲ್ಲರಿಗೂ ಗೊತ್ತು, ಬಿ ಶ್ರೀರಾಮುಲು ಅವರು ಬಳ್ಳಾರಿನೇ ಅವರ ತಮ್ಮ ಒಂದು ಕೇಂದ್ರ ಸ್ಥಾನವನ್ನಾಗಿ ಮಾಡಿಕೊಂಡು ಏನು ಬಳ್ಳಾರಿಯಲ್ಲಿ ತಮ್ಮ ನಾಯಕತ್ವವನ್ನು ಪ್ರದರ್ಶನ ಮಾಡುವಂತಹ ಏನು ಬಿ ಶ್ರೀರಾಮುಲು ಇರ್ತಾರೆ, ಅವರ ಜೊತೆಗೆ ಕೂಡ ಒಂದು ಉಭಯ ಕುಶಲೋಪರಿಯನ್ನ ಆ ಸನ್ಮಾನ್ಯ ಪ್ರಸಾದ್ ಅಬ್ಬಯ್ಯನವರು ಮಾಡಿದರು. ಪ್ರಸಾದ್ ಅಬ್ಬಯ್ಯ ಅವರ ಜೊತೆ ಅವರ ಇಡೀ ಸಮುದಾಯ ನಿಂತಿತ್ತು. ಒಂದಿಷ್ಟು ಉಭಯ ಕುಶಲೋಪರಿಗಳು ನಡೆದವು ಅಂತಾನೆ ಹೇಳ್ಬೋದು. ಇದಾದ ನಂತರ ಪ್ರಸಾದ್ ಅಬ್ಬಯ್ಯನವರು ನೇರವಾಗಿ ಸರ್ಕಾರಿ ಐಬಿಗೆ ತೆರಳುತ್ತಾರೆ. ಐಬಿಯಲ್ಲಿಯೂ ಸಹ ನಮ್ಮ ದಲಿತ ಸಮುದಾಯದ ಅನೇಕ ಮುಖಂಡರುಗಳ ಜೊತೆ, ಅಧಿಕಾರಿಗಳ ಜೊತೆ, ಬೇರೆ ಬೇರೆ ಇಲಾಖೆಯಿಂದ ಬಂದಿರತಕ್ಕಂಥ ಎಲ್ಲ ಅಧಿಕಾರಿಗಳ ಜೊತೆ ಆ ಚರ್ಚೆಗಳನ್ನು ಮಾಡ್ತಾರೆ. ಈ ಸಮುದಾಯವನ್ನು ಹೇಗೆ ಬಲಪಡಿಸಬೇಕು, ನಮ್ಮ ಸಮಾಜವನ್ನು ಹೇಗೆ ಬಲಪಡಿಸಬೇಕು, ತಮ್ಮ ಅಧಿಕಾರ ಅವಧಿಯಲ್ಲಿ ಏನೆಲ್ಲ ಕೆಲಸ ಕಾರ್ಯಗಳನ್ನು ಮಾಡಬೇಕು, ನಾವು ಸಮಾಜಮುಖಿಯಾಗೇನೆ ಇರಬೇಕು, ಯಾವತ್ತೂ ಕೂಡ ನಮ್ಮ ಬಡವರಿಗೆ ಮೋಸ ಆಗಬಾರ್ದು, ಅವ್ರನ್ನ ಆ ಕಚೇರಿಗಳಿಗೆ ಅಲ್ದಾಡಿಸ್ಬಾರ್ದು, ಆ ಶಿಕ್ಷಣದಲ್ಲಿ ಕ್ರಾಂತಿ ಆಗಬೇಕು, ನಾವೆಲ್ಲರೂ ಕೂಡ ಒಗ್ಗಟ್ಟಂದ್ರೆ ಏನು, ಸಂಘಟನೆಗಳು ಕೇವಲ ಜೈಕಾರ ಧಿಕ್ಕಾರ ಕೂಗುವಂಥದ್ದಲ್ಲ, ಕೆಲಸ ಕಾರ್ಯಗಳನ್ನು ಮಾಡಬೇಕು, ನಮ್ಮ ಸಮುದಾಯದ ಬಗ್ಗೆ ಜಾಗೃತಿ ಮೂಡಿಸಬೇಕು ಅನ್ನುವಂತಹ ಅನೇಕ ವಿಚಾರಗಳನ್ನ ಆ ದಲಿತ ಸಮುದಾಯದ ನಾಯಕರುಗಳೊಂದಿಗೆ ಮತ್ತು ಬಳ್ಳಾರಿಯ ಅನೇಕ ಅಧಿಕಾರಿಗಳು ಇದೇ ಸಂದರ್ಭದಲ್ಲಿ ತಾವು ನೋಡ್ತಾ ಇದ್ರಿ, DC ಅವರು ಸಹ, ಬಳ್ಳಾರಿಯ ಜಿಲ್ಲಾಧಿಕಾರಿಗಳು ಸಹ ಬಂದು ಸನ್ಮಾನ್ಯ ಪ್ರಸಾದ್ ಅಬ್ಬಯ್ಯವರನ್ನ ಸ್ವಾಗತಿಸಿದ್ರು. ಇದಾದ ನಂತರ ಬೇರೆ ಬೇರೆ ಇಲಾಖೆಯ ಅನೇಕ ಅಧಿಕಾರಿಗಳು ಸಹ ಪ್ರಸಾದ್ ಅಬ್ಬಯ್ಯ ಸಾಹೇಬರ ಜೊತೆ ಮಾತುಕತೆಯನ್ನು ನಡೆಸಿದ್ರು. ವಿಶೇಷವಾಗಿ ಹಿರಿಯ ಹೋರಾಟಗಾರರು, ಏನು ಯೂನಿವರ್ಸಿಟಿ ಪ್ರೊಫೆಸರ್ಸ್ಗಳಿರ್ತಾರೆ, ಆಮೇಲೆ ನಮ್ಮ ಸಮುದಾಯದ ದಲಿತ ಸಮುದಾಯದ ಯುವಕರೊಂದಿಗೆ ಬಹಳ ಹೊತ್ತು ಚರ್ಚೆ ನಡೆಸಿದ್ರು. ಹಿರಿಯ ನಾಗರಿಕರ ಅವರೊಂದಿಗೂ ಕೂಡ ಚರ್ಚೆ ನಡೆಸಿದ್ರು. ನಾಡಿನುದ್ದಕ್ಕೂ ಸಮುದಾಯವನ್ನ ಹೇಗೆ ಕಟ್ಟಬೇಕು, ಸಮಾಜದ ಯುವಕರಾಗಲಿ ಅಥವಾ ಸಮಾಜದ ಶಿಕ್ಷಣದ ವ್ಯವಸ್ಥೆ, ಸಮಾಜದ ಒಂದು ಉದ್ಯೋಗ ಅವಕಾಶಗಳು ಹೇಗಿರಬೇಕು ಅನ್ನೋದ್ರ ಬಗ್ಗೆ ಸುದೀರ್ಘವಾಗಿ ಚರ್ಚೆ ನಡೆಸಿದ್ರು. ಒಟ್ಟಾರೆಯಾಗಿ ಹೇಳಬೇಕಂದ್ರೆ ನಿನ್ನೆ ಬಳ್ಳಾರಿಯಲ್ಲಿ ಪ್ರಸಾದ್ ಅಬ್ಬಯ್ಯನವರು ಒಂದು ಮಿಂಚಿನ ಸಂಚಲನವನ್ನು ನಡೆಸಿದ್ರು ಮತ್ತು ಸಿ ನರಸಪ್ಪ ಅವರ ಮದುವೆಗೆ ಒಂದು ಕಳೆಯನ್ನು ಕೂಡ ತಂದ್ರು ಅಂತಾನೆ ಹೇಳ್ಬೋದು. ಪ್ರತಿಯೊಬ್ಬರಿಗೂ ನವಿರಾಗಿ ಪ್ರೀತಿಯಿಂದಾನೆ, ಯಾವುದೇ ಬೇಜಾರು ಬೇಸರವಿಲ್ಲದೆ, ಯಾವುದೇ ಹಮ್ಮು ಬಿಮ್ಮು ಇಲ್ಲದೆ ಬಹಳ ಆತ್ಮೀಯವಾಗಿ ಸನ್ಮಾನ್ಯ ಪ್ರಸಾದ್ ಅಬ್ಬಯ್ಯನವರು ಮಾತನಾಡಿದ್ದು ಮತ್ತು ಅವರ ವಿಚಾರಗಳನ್ನ ಸಮುದಾಯಕ್ಕೆ ಕೊಟ್ಟಿದ್ದು ತುಂಬಾನೇ ಸಂತೋಷವನ್ನ ಬಳ್ಳಾರಿಯ ಎಲ್ಲ ಮುಖಂಡರುಗಳಲ್ಲಿ ಮತ್ತು ದಲಿತ ಸಮುದಾಯದಲ್ಲಿ ಒಂದು ಆಶಾಭಾವನೆಯನ್ನ ಮೂಡಿಸಿದೆ ಅಂತಾನೆ ಹೇಳ್ಬೋದು. ಕರ್ನಾಟಕ ರಾಜ್ಯದ ಅನೇಕ ಜಿಲ್ಲೆಗಳಿಂದ ಕೂಡ ಅನೇಕ ನಾಯಕರುಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ವಿಶೇಷವಾಗಿತ್ತು. Bureau report, Sangharsha news Karnataka.
Okay, ನೋಡಿ. ಹೌದಾ?
ಫೀಲಿಂಗ್ ಮಾಡಪ್ಪ ಯಾವಾಗಲೂ.